ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ಒಂದು ವಿಡಿಯೋ ಏನಿದೆ ಖಂಡಿತವಾಗ್ಲೂ ಹಸು ಸಾಕಾಣಿಕೆ ಮಾಡುವಂಥವರಿಗೆ, ಹೊಸದಾಗಿ ಹಸು ಫಾರ್ಮ್ ಮಾಡ್ತೀವಿ ಅಂದವರಿಗೆ, ಅದೇ ರೀತಿ ತುಂಬಾ ಆಸಕ್ತಿ ಇರೋರಿಗೆ, ಅಂದರೆ ಯೂತ್ಸಿಗೆ, ಅಂದರೆ YouTube ನೋಡಿಬಿಟ್ಟು ಓಕೆ ನಾವು ಕೂಡ ಹಸು ಸಾಕಾಣಿಕೆ ಮಾಡೋಣ, ನಾವು ಕೂಡ ಆಯಿತಾ ಹಸು ಫಾರ್ಮ್ ಮಾಡೋಣ ಅಂತ ತುಂಬ ಜನ ಆಯಿತಾ ತುಂಬ ಕನಸುಗಳನ್ನ ಕಟ್ಕೊಂಡು ಒಂದು ಫಾರ್ಮ್ ಅಂದರೆ ಹಸು ಫಾರ್ಮ್ ಮಾಡೋಕ್ಕೆ ಇಳೀತಾರೆ. ಆದರೆ ಈಗ ಒಂದು ದಂಧೆ ನಡೀತಾ ಇದೆ, ಇದ್ರ ಬಗ್ಗೆ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಹಸುಗಳನ್ನ ಮಾರಾಟ ಅಂದರೆ ಆನ್ಲೈನಲ್ಲಿ ಹಸುಗಳನ್ನ ಮಾರಾಟ ಮಾಡುವಂತಹ ಒಂದು ದಂಧೆ ನಡೀತಾ ಇದೆ. ದಯವಿಟ್ಟು ಇದಕ್ಕೆ ಯಾರೂ ಕೂಡ ಮೋಸ ಹೋಗಬೇಡಿ ಅಂತೀನಿ. ಅಂದರೆ ಆನ್ಲೈನಲ್ಲಿ ಅಂದರೆ ಅದು YouTube ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಅದರಲ್ಲಿ ವಿಡಿಯೋಗಳನ್ನ ಹಾಕ್ತಾರೆ. ಅಂದರೆ ಕೆಲವೊಂದು ವಿಡಿಯೋಗಳು ರಿಯಲ್ ಆಗಿರಲ್ಲ, ಅವೆಲ್ಲ ಏನು ಗೊತ್ತಾ, ಸ್ವಲ್ಪ ಮಾಪ್ ಮಾಡಿ ಸ್ವಲ್ಪ ಕಲರ್ಫುಲ್ಲಾಗಿ ವಿಡಿಯೋಗಳನ್ನ ತೆಗೆದಿರ್ತಾರೆ. ನೀವೇನು ಆಯಿತಾ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಲ್ಲ ಹಸುಗಳು, ರಿಯಲ್ಲಾಗಿ ಹೋಗಿ ನೋಡಿದಾಗ ಆಗಿರಲ್ಲ. ಅದೇ ರೀತಿ ಯೂಟ್ಯೂಬಲ್ಲಿ ನೋಡಿದಂತಹ ಹಸು ವಿಡಿಯೋಗಳು ಅದೇ ರೀತಿ ರಿಯಲ್ಲಾಗಿ ಹೋಗಿ ನೋಡಿದಾಗ ಆ ರೀತಿ ಇರಲ್ಲ ವಿಡಿಯೋಗಳು. ಹಾಗಾಗಿ ಈ ಆನ್ಲೈನ ಹಸು ದಂಧೆ ಏನಿದೆ ಇದಕ್ಕೆ ದಯವಿಟ್ಟು ಬಲಿಯಾಗಬೇಡಿ ಅಂತೀನಿ. ಏಕೆ ಅಂತಂದರೆ 1.25 ಲಕ್ಷ, 1.5 ಲಕ್ಷ, 30 ಲೀಟ್ರ್ ಹಾಲು ಕೊಡುತ್ತೆ ಹಸು, 40 ಲೀಟ್ರ್ ಹಾಲು ಕೊಡುತ್ತೆ ಅಂತೇಳಿ ಆಯಿತಾ ತರ್ತೀರ ನೀವು. ಅದು ತಂದ ಮೇಲೆ ಇಲ್ಲ ನಾವು ಮೋಸ ಹೋದ್ವೇನೋ, ತಪ್ಪಾಗಿ ಚಾಯ್ಸ್ ಮಾಡಿದ್ವೇನೋ, ಆಯಿತಾ ಛೇ ನಾವು ಹಸುಗಳನ್ನ ತಗೊಳೋವಲ್ಲಿ ಎಲ್ಲೋ ಎಡವಿದ್ವೇನೋ ಅಂತೇಳಿ ನಿಮಗೇನೆ ಒಂದು ಆಯಿತಾ ಗಿಲ್ಟ್ ಫೀಲ್ ಆಗುತ್ತೆ. ಹಾಗಾಗಿ ಈ ಆನ್ಲೈನಲ್ಲಿ ಹಸು ತಗೊಳ್ಳುವಂಥವ್ರು ತುಂಬಾ ಜಾಗ್ರತೆಯಿಂದ ತಗೊಳ್ಳಿ. ಎಲ್ಲವನ್ನು ನಂಬಿ, ಎಲ್ಲರನ್ನು ನಂಬಿ ಮೋಸ ಹೋಗಬೇಡಿ. ಏಕೆ ಅಂತಂದರೆ ಈಗ ಹೇಗಾಗಿದೆ ಅಂತಂದರೆ, ಮೊನ್ನೆ ಒಂದು ಇನ್ಸಿಡೆಂಟು ನಡೆದಿದ್ದು ಚಂದ್ರಾಯಪಟ್ಟಣದಲ್ಲಿ. ಚಂದ್ರಾಯಪಟ್ಟಣದ ಸಂತೆ ನಿಮ್ಮೆಲ್ಲರಿಗೂ ಗೊತ್ತಿರೋದು. ಚಂದ್ರಾಯಪಟ್ಟಣ ಸಂತೆಯಲ್ಲಿ ಒಂದು 4-5 ಹಸು ತಂದು ಮೋಸ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಆ ಹಸುಗಳು ತುಂಬ ಕಮ್ಮಿಗೆ ಸಿಕ್ಕಿದೆ, ಆದರೆ ಅವು ಹಾಲು ಕೊಡ್ತಿರೋದು ನೋಡಿದ್ರೆ 2 ಲೀಟ್ರು 2.5 ಲೀಟ್ರು ಹಾಲು ಕೊಡ್ತಾ ಇದೆ. ಚಂದ್ರಾಯಪಟ್ಟಣ ಸಂತೆಯಿಂದ ತಂದಿರುವಂತಹ ಹಸುಗಳು. ನಿಜವಾಗ್ಲೂ ನನಗೆ ಒಂಥರ ಸ್ಯಾಡ್ ಆಯಿತು, ಇದೇನಪ್ಪ ಇದು ಹಸುಗಳದ್ದು ಒಂದು ದಂಧೆ ಮಾಡ್ಕೊಂಡಿದ್ದಾರೆ ಅಂದರೆ. ಓಕೆ, ನಮ್ಮ ಹತ್ರ ಯಾವುದೋ ಒಂದು ಕಳಪೆ ಹಸು ಇದೆ, ಅದನ್ನು ಇನ್ನೊಬ್ಬರ ತಲೆ ಕಟ್ಬಿಡೋಣ, ನಾವು ನಮ್ಮಿಂದ ಹೋದ್ರೂ ಸಾಕು, ನಮ್ಗೆ ದುಡ್ಡು ಸಿಕ್ಕಿದ್ರೆ ಸಾಕು, ನಮ್ಮಿಂದ ಆ ಹಸು ಹೋದರೆ ಸಾಕು, ಅಂದರೆ ಈ ಥರ ಮೆಂಟಾಲಿಟಿಗೆ ಬಂದಿದ್ದಾರೆ. ಹಾಗಾಗಿ ನಿಮಗೆ ಗೊತ್ತಿರೋರಿದ್ದರೆ, ಯಾರಾದರೂ ದಲ್ಲಾಳಿಗಳು ನಿಮಗೆ ಗೊತ್ತಿದ್ದಾರೆ, ಇಲ್ಲ ಯಾರಾದರೂ ತುಂಬ ವರ್ಷಗಳಿಂದ ಹಸುಗಳನ್ನ ಮಾರಾಟ ಮಾಡ್ತಿದ್ದಾರೆ, ಅಂಥವ್ರ ಹತ್ರ ಹಸುಗಳನ್ನ ಕೊಂಡ್ಕೊಳಕ್ಕೆ ನೀವು ಆಯಿತಾ ಒಂದು ಮಾರ್ಗವನ್ನು ಹುಡುಕೊಳ್ಳಿ. ಅದೇ ರೀತಿ ನಿಮ್ಮಲ್ಲಿ ಏನಾದರೂ ಹೆಣ್ಗರುಗಳಿದ್ದಾವೆ, ಓಕೆ, ನಿಮ್ಮಲ್ಲಿ ಒಂದು 2-3 ಹೆಣ್ಗರು ಇದ್ದಾವೆ ಅಂದರೆ ಅವಕ್ಕೆ ಒಳ್ಳೆಯ ಒಂದು ಫುಡ್ ಕೊಟ್ಟು, ಒಳ್ಳೆಯ ಆಹಾರ ಕೊಟ್ಟು, ಆಯಿತಾ, ಒಳ್ಳೆಯ ಮೇವು ಕೊಟ್ಟು ಅವನ್ನ ದೊಡ್ಡವು ಮಾಡ್ಕೊಳಕ್ಕೆ ನೋಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ಮನೆಯಲ್ಲಿ ಹುಟ್ಟಿ ಬೆಳೆದಂತಹ ಕರುಗಳು ದೊಡ್ಡವಾಗಿ ಹಸುವಾಗಿ ಅವು ನಿಮಗೆ ಒಂದು ಒಳ್ಳೆ ಹಾಲು ಕೊಡ್ಬೋದು, ಅವನ್ನ ನೀವು ಹೆಚ್ಚಿನ ವರ್ಷಗಳು ಇಟ್ಕೋಬೋದು. ತುಂಬಾ ಆಯಿತಾ ಈ ಆನ್ಲೈನಲ್ಲಿ ಈ ಹಸುಗಳ ವಿಡಿಯೋಗಳನ್ನ ನೋಡಿ ಮೋಸ ಹೋಗಬೇಡಿ. ಏಕೆಂತಂದರೆ ತುಂಬ ಜನ ನಮಗೂ ಹಾಕ್ತಾ ಇರ್ತಾರೆ ವಿಡಿಯೋಗಳನ್ನ, ಮೇಡಮ್ ನೋಡಿ ಮೇಡಮ್ ಇದು 40 ಲೀಟ್ರ್ ಕೊಡುತ್ತಂತೆ, ಇದು 50 ಲೀಟ್ರ್ ಕೊಡುತ್ತಂತೆ, ಅದು ಹೆಂಗೆ ಸಾಧ್ಯ ಅಂತ. ಕೊಡ್ಬೋದು, ತಪ್ಪಿಲ್ಲ. ನೋಡಿಲ್ಲಿ ಇವಾಗ ಹೆಂಗಾಗಿದೆ ಅಂತಂದರೆ ಏನು HF ಹಸುಗಳು 30 ಕೊಡ್ತವೆ, 35 ಕೊಡ್ತವೆ. ಬಟ್ ಅದನ್ನು ಮೇಂಟೈನ್ ಮಾಡುವ ಕೆಪಾಸಿಟಿ ನಮಗಿದೆಯಾ? ಅದು ಮೇನ್ ನಾವು ನೋಡ್ಕೋಬೇಕು. ಏಕೆಂತಂದರೆ ಹಸುಗಳನ್ನ ಕಟ್ಟೋದು ತುಂಬ ಈಸಿ, ಮೇಂಟೆನೆನ್ಸ್ ತುಂಬಾ ಕಷ್ಟ. ನಾನು ಹೇಳೋದೇನು ಗೊತ್ತಾ, ನಿಮ್ಮ ಮೇಂಟೆನೆನ್ಸಿಗೆ ತಕ್ಕಂತಹ ಹಸುಗಳನ್ನ ನೀವು ಕೊಂಡ್ಕೊಳ್ಳಿ ಅಂತೀರ. ನಮಗೊಂದೆರಡು ಜರ್ಸಿ ಸಾಕೋ ಕೆಪಾಸಿಟಿ ಇದೆ ಅಂದರೆ ಖಂಡಿತವಾಗ್ಲೂ ನಾವು ಜರ್ಸಿ ತರೋಣ. ನಮಗೊಂದೆರಡು ಮಲೆನಾಡು ಗಿಡ್ಡ ಹಸುಗಳು ಏನಿದಾವೆ ಅವ್ನ ಸಾಕೋ ಕೆಪಾಸಿಟಿ ಇದೆ ನಾವು ಅವನ್ನ ತಂದ್ಕೊಳ್ಳೋಣ. ಇಲ್ಲ ನಮಗೆ ನಾವು ಕಮರ್ಷಿಯಲ್ ಆಗಿ ಫಾರ್ಮ್ ಮಾಡ್ತಾ ಇದ್ದೀವಿ, ನಾವು HF ಹಸುಗಳನ್ನ ತಂದ್ಕೊಂಡು ನಾವೆಲ್ಲದನ್ನೂ ಮೇಂಟೈನ್ ಮಾಡೋಕ್ಕೆ ಕೆಪಾಸಿಟಿ ಇದೆ, ಮೇವಿದೆ, ಎಲ್ಲ ನಮಗೆ ಸುಸಜ್ಜಿತವಾದ ಕೊಟ್ಟಿಗೆ ಇದೆ ಅಂದರೆ ಓಕೆ, your wish, ನೀವು ತೊಗೊಂಬರ್ಬೋದು ಆಯಿತಾ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ಪಾಪ ತುಂಬ ಜನ ತಂದು ಕೈ ಸುಟ್ಕೊಳ್ತಾರೆ. ಈ ಸಂತೆಗೆ ಹೋಗ್ತಾರೆ, 1 ಲಕ್ಷ 2 ಲಕ್ಷ 3 ಲಕ್ಷ ಕೊಟ್ಟು 2-3 ಹಸು ಎತ್ಕೊಂಬರ್ತಾರೆ. ಅದರಲ್ಲಿ ಒಂದು ಹಸು ನಿಮಗೆ ಕೈ ಕೊಡ್ತು ಅಂತಂದರೆ ಲಕ್ಷಾಂತರ ರೂಪಾಯಿ ದುಡ್ಡು ಹೋಗುತ್ತೆ. ಹಾಗಾಗಿ ದಯವಿಟ್ಟು ಈ ಹಸು ಕೊಳ್ಳುವ ಒಂದು ಏನು ಪ್ರಕ್ರಿಯೆ ಇದೆಯಲ್ಲ, ತುಂಬ ತಾಳ್ಮೆಯಿಂದ ಮಾಡಿ, ತುಂಬ ನಿಧಾನದಿಂದ ಮಾಡಿ. ನೀವು ಯಾವುದಾದ್ರೂ ಒಂದು ಸಂತೆಗೆ ಹೋಗ್ತೀರಾ, ತುಂಬ ತಾಳ್ಮೆಯಿಂದ ಮಾಡಿ ಆಯಿತಾ. ನೀವು 10 ಹಸು ತರಬೇಡ, ಒಂದೇ ಹಸು ಒಳ್ಳೆ ತಗೊಂಡು ಬನ್ನಿ, ನಿಮಗೆ ಗೊತ್ತಿರೋರ್ನ ಕರ್ಕೊಂಡು ಹೋಗಿ ತಗೊಂಬನ್ನಿ. ಅದಲ್ಲದೆ ಈಗ ಹೇಗಾಗಿದೆ ಅಂದರೆ HF ಹಸುಗಳಲ್ಲಿ ತುಂಬ ಕೆತ್ತಲು ಬಾವು ಆಗ್ತಾ ಇರುತ್ತೆ. ಕೆತ್ತಲು ಬಾವಾಗಿ ಕೆತ್ತಲು ಬಾವಾಗಿ ಮೇಲ್ಗಡೆ ಏನು ತೊಟ್ಟಿದೆಯಲ್ಲ, ತೊಟ್ಟಿನ ಮೇಲೆ ಆ ಕೆತ್ತಲು ಫುಲ್ ಗಂಟಾಗಿ ಹೋಗ್ಬಿಟ್ಟಿರುತ್ತೆ, ಅದು ನಮಗೆ ಗೊತ್ತೇ ಇರಲ್ಲ ಆಯಿತಾ. ಹಾಗಾಗಿ ಆ ಥರ ಹಸುಗಳನ್ನ ಸೇಲ್ ಮಾಡಿಬಿಡ್ತಾರೆ. ಅಪ್ಪ ಇದು ಪದೇ ಪದೇ ಕೆತ್ತಲು ಬಾವು ಬಂದು ಒಳಗಡೆ ಕೆತ್ತಲೆಲ್ಲ ಗಂಟು ಗಂಟಾಗಿದೆ, ಗೆಡ್ಡೆ ಥರ ಆಗಿದೆ, ಓಕೆ ನೀನು ಇದ್ರ ಕತೆ ಮುಗೀತು ಅಂತೇಳಿ ಅವರು ಅದನ್ನು ಏನು ಗಬ್ಬ ಮಾಡಿಸಿ ಹಸುಗೆ ಸೆಮೆನ್ಸ್ ಕೊಡಿಸಿ ಗಬ್ಬ ಮಾಡಿ ನಿನ್ನೇನು ಒಂದು ವಾರ 15 ದಿವಸದಲ್ಲಿ ಈಯುತ್ತೆ ಅನ್ನೋ ಹಸುನ ನಮಗೆ ಹಾಕ್ಬಿಡ್ತಾರೆ, ನಮ್ಗೆ ಮಾರ್ಬಿಡ್ತಾರೆ. ನಮ್ಗೆ ಅದ್ರದ್ದು ABCD ಗೊತ್ತಿರಲ್ಲ. ಓಕೆ ಹಸು ಏನೋ ಕರು ಹಾಕುತ್ತೆ, ಕರು ಹಾಕಿದ ಮೇಲೆ ಆಯಿತಾ ಒಂದು ತೊಟ್ಟಲ್ಲಿ ಆಟೋಮೆಟಿಕ್ಕಾಗಿ ಹಾಲಾಗಲೇ ಸ್ಟಾಪ್ ಆಗಿರುತ್ತೆ, ಬರ್ತಾನೆ ಇರಲ್ಲ. ಆ ತೊಟ್ಟಲ್ಲಿ ಹಿಂಗೆ ಹಾಲು ಕರಿಯೋಕೆ ಹೋದರೆ ಒಂಥರ ಕಡ್ಡಿ ಕಡ್ಡಿ ಹೆಂಗೆ ಸಿಗ್ತಾ ಇರುತ್ತೆ. ನೀವು ಇದನ್ನ ಯಾರು ಅಬ್ಸರ್ವ್ ಮಾಡಿದರೆ ಗೊತ್ತಿಲ್ಲ, ಕಡ್ಡಿ ಕಡ್ಡಿ ಹೆಂಗೆ ಸಿಗ್ತಾ ಇರುತ್ತೆ ಹಿಂಗೆ ಹಾಲನ್ನ ಕರೆದ್ರೆ. ಮತ್ತು ಕೆತ್ತಲನ್ನ ಒಳಗಡೆ ಒಂದು ಪದರದೊಳಗಡೆ ಹಿಂಗೆ ಕೈ ಹಾಕಿ ಮುಟ್ಟಿದ್ರೆ ಒಳಗಡೆ ಒಳ್ಳೆ ಗಂಟಿರುತ್ತೆ, ಬಲೂನ್ ಈ ಎಂತ ಕ್ರಿಕೆಟ್ ಬಾಲ್ ಇರುತ್ತಲ್ಲ, ಆ ಥರ ಇಷ್ಟಿಷ್ಟು ದಪ್ಪ ಗಂಟಿರ್ತವೆ. ಅವೆಲ್ಲ ಕೆಚ್ಚಲು ಬಾವು ಆಗಿ ಅದ್ರೊಳಗಡೆ ಗಂಟು ಕಟ್ಟಿರ್ತವೆ. ನಮಗೆ ಅವು ಯಾವುದು ಅದು ಯಾವುದ್ರದ್ದು ಪರಿಜ್ಞಾನ ಇರಲ್ಲ ನಮಗೆ. ನಾವು ತಗೊಂಡು ಬಂದು ಹಸು ಕರು ಹಾಕಿದ್ಮೇಲೆ ಗೊತ್ತಾಗೋದು. ದಯವಿಟ್ಟು ಈ ಆನ್ಲೈನಲ್ಲಿ 20 ಲೀಟ್ರ್ ಕೊಡುತ್ತೆ, 30 ಲೀಟ್ರ್ ಕೊಡುತ್ತೆ, 40 ಲೀಟ್ರ್ ಕೊಡುತ್ತೆ, ಇದನ್ನೆಲ್ಲ ನೋಡಿ ಮೋಸ ಹೋಗಬೇಡಿ. ನಿಮಗೆ ಆನೆಸ್ಟಾಗಿ ಒಂದು ಒಳ್ಳೆ ಹಸು ಬೇಕು, ಒಂದು ಒಳ್ಳೆ ಬ್ರೀಡ್ ಹಸು ಬೇಕು ಅಂತಂದರೆ ಖಂಡಿತವಾಗ್ಲೂ ಆಯಿತಾ ತುಂಬಾ ಜಾಗ್ರತೆಯಿಂದ ಹಸುಗಳನ್ನ ತಗೊಳ್ಳಿ ಅಂತೀನಿ. ತಗೊಂಡ್ಮೇಲೆ ತುಂಬಾ ಮೋಸ ಹೋಗಿ ಆಮೇಲೆ ಛೇ ಈ ಹಸು ಫಾರ್ಮೇ ಬೇಡ ಅನ್ನೋ ಒಂದು ಮಟ್ಟಕ್ಕೆ ಬರೋಂಗಾಗುತ್ತೆ. ಯಾಕೆಂದರೆ ಈ ಹಸು ಫಾರ್ಮು, ಹಸು ಸಾಕಾಣಿಕೆ, ಹೈನುಗಾರಿಕೆ ಇದೆಯಲ್ಲ, ಇದು ನಿಮಗೆ ಯಾವಾಗ ಈಸಿ ಆಗ್ತಾ ಹೋಗುತ್ತೆ ಗೊತ್ತಾ? ನಿಮ್ಮ ಮನೆಯಲ್ಲಿ ಆಯಿತಾ ಹೆಣ್ಣುಗರುಗಳು ಹುಟ್ಟಿ ಆ ಹೆಣ್ಣುಗರುಗಳಿಗೆ ಸೆಮೆನ್ಸ್ ಕೊಡಿಸಿ ಅವು ಹಾಲು ಕೊಡಂಗೆ ಆಗ್ತಾವಲ್ಲ, ಆಗ ನಿಮ್ಮ ಕೊಟ್ಟಿಗೆಗೆ ಒಂದು ಕಳೆ ಬರುತ್ತೆ, ನಿಮ್ಮ ಹಸು ಕೊಟ್ಟಿಗೆಗೆ ಒಂದು ಕಳೆ ಬರುತ್ತೆ. ನಿಮ್ಮ ಹೈನುಗಾರಿಕೆ ಇಂಪ್ರೂವ್ ಆಗೋಕ್ಕೆ ನಿಜವಾಗ್ಲೂ ಇದು ಪ್ಲಸ್ ಪಾಯಿಂಟು. ನಿಮ್ಮ ಹತ್ರ ಒಂದು 4 ಹಸು ಇದೆ, 4 ಹಸುನು ಹೆಣ್ಗರು ಆಗ್ತು ಅಂತ ಇಟ್ಕೊಳ್ಳಿ, ಅವು ದೊಡ್ಡವಾಗ್ತಾ ಇದ್ದಾವೆ ಅಂತ ಇಟ್ಕೊಳ್ಳಿ, ಅವು ಮತ್ತೆ ಅವಕ್ಕೊಂದು ಸೆಮೆನ್ಸ್ ಕೊಡಿಸಿ ಅವು ಗಬ್ಬಾಗಿ ಅವು ಕರು ಹಾಕೋ ಲೆವೆಲಿಗೆ ಬರ್ತಾವಲ್ಲ, ಆಗ ನಿಮ್ಮ ಒಂದು ಹೈನುಗಾರಿಕೆ ಯಶಸ್ವಿಯಲ್ಲಿ ಇದೆ ಅಂತ. ಅದು ಸೂಪರ್. ಅದು ತುಂಬ ಜನ ಫಾರ್ಮರು ಇದನ್ನು ತುಂಬ ಚೆನ್ನಾಗಿ ಅವರು ಆಯಿತಾ ಮಾಡ್ಕೊಂಡಿದ್ದಾರೆ. ಅಂದರೆ ಅವರ ಹಸುಗಳು ಹಾಕಿರುವಂತಹ ಕರುಗಳನ್ನೇ ದೊಡ್ಡವು ಮಾಡಿ ಆಯಿತಾ ಅವಕ್ಕೆ ಸೆಮೆನ್ಸ್ ಕೊಡಿಸಿ ಅವು ಮತ್ತೆ ಕರು ಹಾಕೋ ರೀತಿ ಮಾಡಿ ಅವರ ಒಂದು ಫಾರ್ಮ್ನ ದೊಡ್ಡದು ಮಾಡ್ಕೊಂಡಿದ್ದಾರೆ. ಇದು ಒಂದು ಒಳ್ಳೆ ಮೆಥಡ್ಡು, ನೀವು ಕೂಡ ಹಾಗೆ ಮಾಡಿ ಅಂತೀನಿ. ಅದಲ್ಲದೆ ಇನ್ನೊಂದು ವಿಷಯ ನಾನು ಹೇಳಲೇಬೇಕು. ಎಲ್ಲರೂ ಹಸು ಸಾಕಾಣಿಕೆಯನ್ನು YouTube ನೋಡಿ ಮಾಡಬೇಡಿ ಆಯಿತಾ, ಹೈನುಗಾರಿಕೆಯನ್ನು YouTube ನೋಡಿ ಮಾಡಬೇಡಿ. ಹೈನುಗಾರಿಕೆ ಮಾಡೋಕ್ಕೆ ನಿಮ್ಗೊಂದು ಪ್ಯಾಷನ್ ಇದ್ದರೆ ಮಾತ್ರ ಮಾಡಿ. YouTube ಮಾಡಿ ದನ ಕಟ್ಟುವ ಯುವಕರಿಗೆ ನನ್ನ ಒಂದು ಕಿವಿ ಮಾತು, YouTube ನೋಡಿ ದನ ಕಟ್ಟಬೇಡಿ, YouTube ನೋಡಿ ಆಯಿತಾ ಹಸು ಫಾರ್ಮ್ ಮಾಡಬೇಡಿ. ಯಾಕೆ ಅಂತಂದರೆ ಹಸು ಫಾರ್ಮ್ ಮಾಡೋಕ್ಕೆ ನಿಮಗೆ ಎಷ್ಟು ಪ್ಯಾಷನ್ ಇದೆ, ನಿಮ್ಗೆ ನಿಜವಾಗ್ಲೂ ಹಸು ಸಾಕಾಣಿಕೆ ಮಾಡೋದ್ರಲ್ಲಿ ಪ್ಯಾಷನ್ ಇದೆಯಾ, ನಿಮ್ಮ ಎಲ್ಲ ಟೈಮನ್ನು ಹಸು ಕೊಡೋಕ್ಕೆ ನಿಮ್ಮ ಕೈಲಿ ಆಗುತ್ತಾ, ಅದನ್ನು ನೋಡಿ ಹಸು ಸಾಕಾಣಿಕೆ ಮಾಡಿ ಅಂತೀನಿ. ದಯವಿಟ್ಟು ಹಸುನ ಕೊಂಡ್ಕೊಳ್ತಿದ್ದೀರಾ, ಹಸುನ ಸಂತೆಲಿ ತರ್ತಾ ಇದ್ದೀರಾ, ನಿನ್ನೆಲ್ಲೋ ತರ್ತಿದ್ದೀರಾ ಅಂದರೆ ತುಂಬ ಜಾಗ್ರತೆ ವಹಿಸಿ. ಒಂದು ಸರಿ ಕೈ ಸುಟ್ಕೊಂಡ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಡಮರ್ ಆಗಿಬಿಡುತ್ತೆ. ಇದು ನನ್ನ ಅನುಭವದ ಮಾತು. ಏಕೆಂದರೆ ತಂದ ಹಸುವನ್ನು ಆಯಿತಾ ಜಾಗ್ರತೆ ಮಾಡಿ ನೋಡ್ಕೊಳೋದು ಇನ್ನೊಂದು ವಿಧ, ಆದರೆ ಆ ಹಸು ಯಾವುದಕ್ಕೂ ಸ್ಪಂದಿಸಲಿಲ್ಲ ಅಂತಂದರೆ ನೀವು ಮೋಸ ಹೋದ್ರಿ ಅಂತಲೇ ಅರ್ಥ. ಹಾಗಾಗಿ ದಯವಿಟ್ಟು ಸಂತೆಯಿಂದನೋ ಮತ್ತೆಲ್ಲಿಂದನೋ ಈ ಆನ್ಲೈನ್ಗಳ ಜಾಲಕ್ಕೆ ಬೀಳಬೇಡಿ. ಈ ಆನ್ಲೈನ್ಗಳ ಹಸುವಿನ ಕೊಂಡ್ಕೊಳೋದ್ರ ಬಗ್ಗೆ ಒಂದು ಮೋಸದ ಜಾಲ ಇದೆ, ಅದ್ರ ಬಲೆಗೆ ಬೀಳಬೇಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.